ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ, ವೇದಿಕೆ ಮೇಲೆ ಎಲ್ಲ ವಿವಿಧ ಪ್ರಗತಿಪರ ಸಂಘಟನೆಗಳ ಮುಖ್ಯಸ್ಥರನ್ನು ಕೂಡ ಈ ಸಂದರ್ಭದಲ್ಲಿ ವೇದಿಕೆಗೆ ಆಗಮಿಸುತ್ತಾ, ಸ್ನೇಹಿತರೆ, ಇವತ್ತು ಭಾರತ ದೇಶದ ಲೋಕಸಭಾ ಚುನಾವಣೆ ನಿಗದಿಯಾಗಿ ಚುನಾವಣೆಗಳು ಪ್ರಾರಂಭ ಆಗಿದೆ. ಈ ಸಂದರ್ಭದಲ್ಲಿ ಬರುವ ಲೋಕಸಭಾ ಚುನಾವಣೆಯ ಮುಂದಿನ 5 ವರ್ಷಗಳ ಕಾಲ ನಮ್ಮನ್ನ ಆಳುವವರನ್ನ ತೀರ್ಮಾನಿಸುವಂತ ಸಮಯ ಕೂಡಿ ಬಂದಿದೆ. ಈ ದೇಶ ಪ್ರಜಾತಂತ್ರ ವ್ಯವಸ್ಥೆ ಇರಬೇಕಾ ಅಥವಾ ಸರ್ವಾಧಿಕಾರಕ್ಕೆ ಒಳಗಾಗಬೇಕಾ ಎಂಬುದನ್ನು ನಿರ್ಧರಿಸುವ ಚುನಾವಣೆಯಾಗಿದೆ. ಅದು ದೇಶದ ಅವನತಿಯ ಅಂಚಿಗೆ ಬಂದು ಕೂಡ ನಿಂತಿದೆ. ಈ ಸಂದರ್ಭದಲ್ಲಿ ಈ ದೇಶವನ್ನ ಬದುಕಿಸಿಕೊಳ್ಳಲಿಕ್ಕೆ, ಪ್ರಜಾತಂತ್ರ ವ್ಯವಸ್ಥೆಯನ್ನು ಉಳಿಸಿಕೊಳ್ಳಲಿಕ್ಕೆ, ಸಂವಿಧಾನವನ್ನ ಕಾಪಾಡಿಕೊಳ್ಳಲು, ಶಾಂತಿಯ ತೋಟವನ್ನ ಸಂರಕ್ಷಿಸಿಕೊಳ್ಳಲು ಏಪ್ರಿಲ್ 1ನೇ ತಾರೀಕಿನಿಂದ ದೇಶ ಉಳಿಸಿ ಸಂಕಲ್ಪ ಯಾತ್ರೆಯನ್ನ ಬೆಂಗಳೂರಿನಿಂದ ಪ್ರಾರಂಭ ಆಗಿದೆ. ಕರ್ನಾಟಕದ ಸಮಸ್ತ ಜನಪರ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ ಪ್ರಾರಂಭವಾಗಿರುವ ಏಪ್ರಿಲ್ 1 ಚಾಲನೆ ಪಡೆದಿರುವ ದೇಶ ಉಳಿಸಿ ಸಂಕಲ್ಪ ಯಾತ್ರೆಯು 3 ವಾಹನಗಳಲ್ಲಿ ಚಲಿಸಿ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ, ಅಂದ್ರೆ ಗುಲ್ಬರ್ಗ ಕಲ್ಯಾಣ ಕರ್ನಾಟಕದಿಂದ ಒಂದು ವಾಹನ, ಮಧ್ಯ ಕರ್ನಾಟಕ ಕರಾವಳಿ ವಿಭಾಗದಿಂದ 3 ವಾಹನಗಳು ತಮ್ಮ 28 ಕ್ಷೇತ್ರಗಳಲ್ಲಿ ಹಾಯ್ದು ಬೆಳಗಾವಿಯಲ್ಲಿ ಸಮಾರೋಪ ಸಮಾರಂಭ ಹಾಕೊಳ್ಳುವಂತ ಏಪ್ರಿಲ್ 8ನೇ ತಾರೀಕಿನಂದು ಬೆಳಗಾವಿ ತಲುಪಿ ಸಮಾರೋಪ ಸಮಾವೇಶಗಳನ್ನ ಹಮ್ಮಿಕೊಂಡಂತ ಈ ಕಾರ್ಯಕ್ರಮದಲ್ಲಿ ನಾಡಿನ ಎಲ್ಲ ಸಂಘಟನೆಗಳ, ಸಮುದಾಯಗಳ, ಸಾಹಿತ್ಯದ, ಸಾಂಸ್ಕೃತಿಕ ವಲಯದ ಮುಂದಾಳುಗಳು ಹಾಗೂ ಸಮಾಗಮಗಳು ದೇಶದ ಎಲ್ಲ ಸರ್ವಾಧಿಕಾರದಿಂದ ದೇಶ ರಾಜಕಾರಣ ಮಾಡ್ತಕ್ಕಂಥ ಈ ಸುಲಿಗೆಕೋರ ನೀತಿಗಳಿಂದ ಕಾಪಾಡಿಕೊಳ್ಳುವ ಪಣವನ್ನ ತೊಟ್ಟು ಇವತ್ತು ಈ ಯಾತ್ರೆಯನ್ನ ಪ್ರಾರಂಭ ಮಾಡಿದೆ. ಇದರ ಒಂದು ಹಿನ್ನೆಲೆ ಅಂತಂದ್ರೆ ರಾಜ್ಯದ ಸಾಹಿತಿ, ಚಿಂತಕರು, ಹೋರಾಟಗಾರರು ನಡುವೆ ಜನವರಿ ಫೆಬ್ರವರಿ ತಿಂಗಳಲ್ಲಿ ನಡೆದಂತ ಹಲವು ಸಮಾಲೋಚನಾ ಸಭೆಗಳು ನಡೆದು ಒಂದು ತೀರ್ಮಾನಕ್ಕೆ ಬರಲಾಯಿತು. ಬರುವ ಚುನಾವಣೆಗಳ ಗಂಭೀರತೆಯನ್ನ ಬಗ್ಗೆ, ದೇಶದ ನಾಗರಿಕ ಸಮಾಜದ ಪಾತ್ರದ ಬಗ್ಗೆ ಆಳವಾದ ಚಿಂತನೆಗಳು, ಮಂಥನಗಳು ನಡೆದು ರಾಜ್ಯವ್ಯಾಪಿಯಾಗಿ ವಿವಿಧ ಸಂಘಟನೆಗಳ ಮತ್ತು ವೇದಿಕೆಗಳ ಅಡಿಯಲ್ಲಿ ಸಂವಿಧಾನ ರಕ್ಷಣೆಗಾಗಿ, ಸಹಬಾಳ್ವೆಯ ಮರುಸ್ಥಾಪನೆಗಾಗಿ ಅನೇಕ ಪ್ರಯತ್ನಗಳು ನಡೆಯುತ್ತ ಸಂಬಂಧಾಗಿ ಇವತ್ತು ಈ ಎಲ್ಲ ಜೀವಪರ ಧಾರೆಗಳ ತಳಮಟ್ಟದಲ್ಲೂ ಸಮರ್ಥ ಸಮನ್ವಯ ರೂಪುಗೊಳ್ಳಬೇಕು ಮತ್ತು ನಾವೆಲ್ಲರೂ ಕೂಡಿ ಒಕ್ಕೂರ್ಲಿಂದ ಸಂಕಲ್ಪ ತೊಡಬೇಕೆಂಬ ಅಭಿಪ್ರಾಯ ವ್ಯಕ್ತವಾದ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಇವತ್ತು ಜನಪರ ಶಕ್ತಿಗಳ ನಡುವೆ ಸಮನ್ವಯವನ್ನು ಸಂಬಂಧ ಕಟ್ಟಿಕೊಳ್ಳುವ ಸಲುವಾಗಿ ಸಂಕಲ್ಪ ಯಾತ್ರೆಯನ್ನು ಹಮ್ಮಿಕೊಂಡಿದೆ.
ಅದಕ್ಕಾಗಿ ಗುರಿ ಎಂದು ಏನಪ್ಪಾ ಅಂದ್ರೆ, ಕರ್ನಾಟಕದಲ್ಲಿ ಅನೇಕ ಚಳವಳಿಗಳು, ಸಂಘಟನೆಗಳು, ವೇದಿಕೆಗಳು ಇದ್ದರೂ ನಮ್ಮೆಲ್ಲರ ಗುರಿ ಒಂದೇ ಆಗಿದೆ. ಬರಲಿರುವ ಚುನಾವಣೆಗಳಲ್ಲಿ ಸಂವಿಧಾನ ವಿರೋಧಿ, ಧರ್ಮಾಂಧ, ಸುಲಿಗೆಕೋರ BJPಯನ್ನು ಸೋಲಿಸುವುದು, BJP ಅಟ್ಟಲ್ಲ BJPಯ ಮಿತ್ರ ಪಕ್ಷಗಳನ್ನು ಕೂಡ ಸೋಲಿಸುವ ಗುರಿಯನ್ನು ನಾವು ಹೊಂದಿದ್ದೇವೆ ಅಂತ ಸ್ಪಷ್ಟವಾಗಿ ಹೇಳಕ್ ಬಯಸ್ತದೆ. ಕೆಲವು ಮೋದಿ ಸರ್ಕಾರ ಆಡಳಿತಕ್ಕೆ ಬಂದು 10 ವರ್ಷಗಳಲ್ಲಿ ದೇಶದ ಪರಿಸ್ಥಿತಿಯನ್ನು ಅಧೋಗತಿಗೆ ಒಟ್ಟಿದೆ ಅಂತ ಹೇಳಿಕೆ ನಮ್ಗೆ ಬಹಳ ಬಹಳ ಒಂದು ನೋವಾಗ್ತದೆ. ಜನಸಾಮಾನ್ಯರ ಬದುಕನ್ನ ಪಾತಾಳಕ್ಕೆ ತಳ್ಳಿದೆ. ಬೆಲೆ ಏರಿಕೆ, ಕೃಷಿ ಬಿಕ್ಕಟ್ಟು, ನಿರುದ್ಯೋಗ, ಭ್ರಷ್ಟಾಚಾರ, ಕಂಪನಿಗಳ ಲೂಟಿ, ಜನಸಾಮಾನ್ಯರ ಸುಲಿಗೆ, ಕರ್ನಾಟಕಕ್ಕೆ ಅನ್ಯಾಯ, ಹೆಚ್ಚಿಸಿರುವ ಹಿಂಸೆ, ದಮನ, ದೌರ್ಜನ್ಯ, ಧಾರ್ಮಿಕ ದ್ವೇಷ, ಖಾಸೀಕರಣ ಇವೆಲ್ಲವೂ ಕೂಡ ಗಣಂದಾರಿ ಸರ್ಕಾರದ ಬಳವಳಿಗೆಯಾಗಿ ನಮ್ಮನ್ನೆಲ್ಲ ಇವತ್ತು ಬಹಳ ಒಂದು ಸಂಕಷ್ಟ ಸಿಲುಕಿ ತಲುಪಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಈ ಸರ್ಕಾರದ, ಈ ದೇಶದ ಸಂತ ಶರಣರ ಪರಂಪರೆಗೆ, ಸಮಾನತೆ, ಸಹಬಾಳ್ವೆಯನ್ನು ಸಾರುವ ಸಂವಿಧಾನಕ್ಕೆ, ದೇಶದ ಘನತೆಗೆ, ಜನರ ವಿಶ್ವಾಸಕ್ಕೆ ದೊಡ್ಡ ದ್ರೋಹ ಮಾಡಿದೆ. ಸಾಲದೆಂಬಂತೆ ತಾವು ಈ ಬಾರಿ ಅಧಿಕಾರಕ್ಕೆ ಬಂದ ತಕ್ಷಣ ಸಂವಿಧಾನವನ್ನ ಬದಲಿಸ್ತನ್ನುವಂತ ಮಾತನ್ನು ಕೂಡ ತಾವು ಪದೇ ಪದೇ ತಮ್ಮ ಮಾಧ್ಯಮ ಮುಖಾಂತರ ತೋರಿಸುವುದು ಕೂಡ ಬಹಳ ಒಂದು ಕಳವಳಕಾರಿ ಸಂಗತಿಯಾಗಿದೆ ಎಂದು ಇವತ್ತು ಸಂವಿಧಾನವನ್ನ ನೇರವಾಗಿ ಬದಲಾಯಿಸ್ತೇವೆ ಅಂತ ಹೇಳ್ತಕ್ಕಂಥ ಬಹಿರಂಗವಾಗಿ ಮಾತನಾಡೋಕೆ ಬಂದ್ಬಿಟ್ಟಿದ್ದಾರೆ ಅಂತಂದ್ರೆ ಇವತ್ತು ಮುಂದಿನ ದಿನಗಳನ್ನ ನಾವು ಯಾವ ರೀತಿ ಎದುರಿಸ್ಬೇಕನ್ನುವಂಥ ಸಂಕಷ್ಟವನ್ನ ನಾವು ಇವತ್ತು ವಿಚಾರ ಮಾಡ್ಕೋಬೇಕಾಗೈತಿ. ಅಧಿಕಾರಕ್ಕೆ ಬರಲು ಬೇಕಾದ ಸಾಧನೆ ಏನು ಮಾಡಿಲ್ಲದಿರುವುದರಿಂದಲೂ ಕೂಡ ಜಾತಿ ಜಾತಿಗಳ ನಡುವೆ ಜಗಳ ಹಚ್ಚುವ, ಧರ್ಮ ಧರ್ಮಗಳ ನಡುವೆ ದೇಶ ಬೆಳೆಸುವ, ದೇಶವನ್ನು ಭಾವೋದ್ರೇಕಗೊಳಿಸಿ ಮತಗಳನ್ನು ಕಬಳಿಸುವ ತಂತ್ರಗಾರಿಕೆಯ ಮಾರ್ಗವನ್ನು ಹುಡುಕುತ್ತಿದೆ. ಈ ಚುನಾವಣೆಯ ಮೊದಲು ಪುಲ್ವಾಮಾದಂತಹ ಮತ್ತೊಂದು ನೀಚ ಷಡ್ಯಂತ್ರ ರೂಪಿಸುವ ಎಲ್ಲಾ ಸಾಧ್ಯತೆಗಳು ಇವೆ. ನಾಗರಿಕರಾಗಿ ನಾವು ಜಾಗೃತರಾಗಬೇಕಾಗಿದೆ, ಜನರನ್ನು ಜಾಗೃತಗೊಳಿಸಬೇಕಾಗಿದೆ ಮತ್ತು ಎಲ್ಲ ಜನಪರ ಶಕ್ತಿಗಳನ್ನು ಬೆಸೆದು ಬರಲಿರುವ ಚುನಾವಣೆಯಲ್ಲಿ ಅವರನ್ನು ಸೋಲಿಸಬೇಕಿದೆ ಅನ್ನುವಂಥ ಶಪಥವನ್ನು ನಾವಿವತ್ತು ಮಾಡಬೇಕಾಗಿದೆ. ಆಳುವ ಪಕ್ಷವನ್ನ ನಾವು ವಿರೋಧಿಸುತ್ತಿದ್ದೇವೆ ಎಂದು ಮಾತ್ರಕ್ಕೆ ವಿರೋಧ ಪಕ್ಷಗಳನ್ನು ಕೊಂಡಾಡುತ್ತೇವೆ ಅಂತ ಮಾತೇನಲ್ಲ. ಆದರೂ ಅದರ ವಿರುದ್ಧವೂ ನಾವು ಹೋರಾಡ್ತಾ ಬಂದಿದ್ದೇವೆ, ಮುಂದೆಯೂ ಹೋರಾಟ ಮುಂದುವರಿಸುತ್ತೇವೆ. ದೇಶಕ್ಕೆ, ಜನರಿಗೆ ವಿಶ್ವಾಸ ದ್ರೋಹ ಮಾಡುವ BJPಯನ್ನ ಸೋಲಿಸಬೇಕು ಮತ್ತು ಯಾರೇ ಅಧಿಕಾರಕ್ಕೆ ಬಂದರೂ ಅವರ ಜೊತೆ ಜನಹಿತದ ಜಾರಿಗಾಗಿ ಎಡೆಬಿಡದೆ ಹೋರಾಟ ಮಾಡಬೇಕೆಂಬುದು ನಮ್ಮೆಲ್ಲರ ಸ್ಪಷ್ಟ ನಿಲುವಾಗಿದೆ. ಅದಕ್ಕಾಗಿ ಇವತ್ತು ಈ ಯಾತ್ರೆಯ ಸಂಕಲ್ಪವನ್ನ ನಾವು ಏನ್ ಹಮ್ಮಿಕೊಂಡಿದ್ದೇವೆ, ಬರುವಂತ 8ನೇ ತಾರೀಕಿನ ದಿವಸ ಮಹಾತ್ಮ ಗಾಂಧಿಯ ಭವನದಲ್ಲಿ ನಾವು 2ನೇ ತಾರೀಕಿನ ದಿವಸ ಇಲ್ಲಿ ಏನು ಅಂಬೇಡ್ಕರ್ ಗಾರ್ಡನ್ ದಿಂದ ಇವತ್ತು ಕಲ್ಯಾಣ ಕರ್ನಾಟಕ, ಮಧ್ಯ ಕರ್ನಾಟಕ ಮತ್ತು ಕರಾವಳಿ ಭಾಗದಿಂದ ಬರ್ತಕ್ಕಂಥ ಎಲ್ಲಾ ಯಾತ್ರೆಗಳು ಸಮಾಗಮಗೊಂಡು ಇವತ್ತು ಮಧ್ಯಾಹ್ನ 2 ಗಂಟೆಯಿಂದ ನಾವೊಂದು ಮೆರವಣಿಗೆ ಪ್ರಾರಂಭ ಮಾಡಿ ಅಲ್ಲಿ ನಾವು ಗಾಂಧಿ ಭವನದಲ್ಲಿ ಒಂದು ಎಲ್ಲ ನಾಡಿನ ಸಾಹಿತಿಗಳ, ಚಿಂತಕರ ಮತ್ತು ಅನೇಕ ಜನಪರ ಸಂಘಟನೆ ನೇತೃತ್ವದಲ್ಲಿ ಸುಮಾರು ಸಾವಿರಾರು ಜನ ನೇತೃತ್ವದಲ್ಲಿ ನಾವು ಸಂಕಲ್ಪವನ್ನು ಮಾಡಬೇಕಾಗಿದೆ. ದಯವಿಟ್ಟು ತಮ್ಮೆಲ್ಲ ಪತ್ರಿಕಾ ಮಾಧ್ಯಮದಲ್ಲಿ ವಿನಂತಿ ಮಾಡ್ಕೊಳ್ತೇವೆ, ಇದು ವ್ಯಾಪಕವಾಗಿ ಚಿಂತನೆ ಆಗಬೇಕು, ವ್ಯಾಪಕವಾಗಿ ಪ್ರಚಾರ ಪಡ್ಕೋಬೇಕು. ನಾಳಿನ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಕೂಡ ತಮ್ಮೆಲ್ಲರ ಪಾತ್ರ ಕೂಡ ಬಹಳ ಮುಖ್ಯ. ಇದನ್ನ ವಿನಂತಿ ಮಾಡ್ಕೋತಾ ಇದೀವಿ. ಯಾಕಂದ್ರೆ ಇವತ್ತು ನಾವು ಯಾವ ಮಟ್ಟಕ್ಕೆ ಬಂದು ಉಳಿದೇವಪ್ಪ ಅಂತಂದ್ರೆ ದೇಶವನ್ನ ರಕ್ಷಣೆ ಮಾಡ್ಕುವಂತ ಕಷ್ಟ ಮತ್ತು ಕಾಳಜಿ ನಮ್ಮೆಲ್ಲರ ಮೇಲೆ ಅನ್ನೋ ಸಂಬಂಧಾಗಿ ಎಲ್ಲರೂ ಪಕ್ಷಾತೀತವಾದ, ರಾಜಕೀಯ ರಹಿತವಾದ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಧ್ವನಿಯಾಗಬೇಕು, ನಾಡಿನ ಶಕ್ತಿ ಆಗ್ಬೇಕು. ಯಾರು ಇವತ್ತು ಏನು ನಮ್ಮನ್ನ ಒಡೆದಾಳುವ ನೀತಿಯನ್ನು ಮಾಡ್ತಾರ, ದೇಶದಲ್ಲಿ ಕೋಮು ಭಾವನೆಯನ್ನು ಬಿತ್ತಿದಾರ, ಅಂತವ್ರಿಗೆ ನಾವು ತಕ್ಕ ಪಾಠ ಕಲಿಸ್ಬೇಕು. 2018ರಲ್ಲಿ ಅವಾಗ ಏನು ಅಧಿಕಾರಕ್ಕೆ ಬಂದಾಗ ಅವು ಏನು ಕೊಟ್ಟಿದ್ರು ಅವೆಲ್ಲ ಹುಸಿ ಭರವಸೆಗಳಾಗಿದ್ದರಿಂದಾಗಿ ಇವತ್ತಿನ ಈ ಸಂಕಲ್ಪವನ್ನು ಮಾಡುವ ಅನಿವಾರ್ಯವಾಗೋದ್ರಿಂದಾಗಿ ತಮ್ಮೆಲ್ಲರ ಸಹಕಾರ ಅವಶ್ಯಕತೆ ಐತಿ. ತಾವೆಲ್ಲ ಮಾಧ್ಯಮದಲ್ಲಿ ಹೆಚ್ಚಿನ ಪ್ರಚಾರ ಕೊಟ್ಟು 2ನೇ 8ನೇ ತಾರೀಕು ಕಾರ್ಯ ಯಶಸ್ವಿ ಮಾಡ್ಬೇಕಂತ ತಮ್ಮಲ್ಲಿ ನಾ ಕೇಳ್ಕೊಂಡು ನನ್ನ ಮಾತುಗಳನ್ನ ವಿರಾಮ ಕೊಡ್ತಾ ಇದ್ದೀನಿ.